ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶಬ್ರಿನ್ ತಾಜ್. ಮೊದಲಿಗೆ ಹೆಡ್ಲೈನ್ಸ್.
ಬಿಸಿ ತಾಪಕ್ಕೆ ಸಾವಿರಾರು ಕೋಳಿಗಳ ಮಾರಣ ಹೋಮ, ಸಂಕಷ್ಟಕ್ಕೆ ಸಿಲುಕಿದ ಪೌಲ್ಟ್ರಿ ಫಾರ್ಮ್ನ ಮಾಲೀಕ. ನಗರಸಭೆ ತ್ಯಾಜ್ಯ ಘಟಕಕ್ಕೆ ಬೆಂಕಿ, ಧಗ ಧಗಿಸಿ ಉರಿದ ಬೆಂಕಿ. ಬೆಂಕಿ ನಂದಿಸಲು ಏಳು ತಾಸು ಹರಸಾಹಸ ಪಟ್ಟ ಅಗ್ನಿಶಾಮಕ ಸಿಬ್ಬಂದಿ. ರಣ ರಣ ಬಿಸಿಲಿಗೆ ಹೈರಾಣಾದ ಜನ, ಭರಣಿ ಮಳೆಯತ್ತ ಎಲ್ಲರ ಚಿತ್ತ, ಹವಾಮಾನ ಇಲಾಖೆಯಿಂದ ಶುಭ ಸುದ್ದಿ. ಕೃಷಿ ಹೊಂಡಗಳಲ್ಲಿ ಈಜಾಡಲು ಹೋಗಿ ಪ್ರಾಣ ಕಳೆದುಕೊಳ್ಳುತ್ತಿರುವ ಮಕ್ಕಳು, ಪೋಷಕರೇ ನಿಮ್ಮ ಮಕ್ಕಳ ಬಗ್ಗೆ ಇರಲಿ ಎಚ್ಚರ.
ವಾರ್ತೆಗಳ ವಿವರ. ಕಳೆದೊಂದು ವಾರದಿಂದ ಬಿರು ಬಿಸಿಲು ತಾಂಡವವಾಡುತ್ತಿದ್ದು, ಮಿತಿ ಮೀರಿದ ಬಿಸಿಲಿನ ತಾಪಕ್ಕೆ ಜನರು ತತ್ತರಿಸಿ ಹೋಗುತ್ತಿರುವುದು ಒಂದು ಕಡೆಯಾದ್ರೆ, ಮತ್ತೊಂದು ಕಡೆ ಪ್ರಾಣಿ ಪಕ್ಷಿಗಳು ಸಹ ಬಿಸಿಲಿನಿಂದ ಬಸವಳಿದು ಸಾವನ್ನಪ್ಪುತ್ತಿರುವ ಘಟನೆಗಳು ವರದಿಯಾಗುತ್ತಿವೆ. ಅಲ್ಲದೆ ಬಿಸಿಲಿನ ತಾಪಕ್ಕೆ ಕೋಳಿಗಳು ಸಹ ಸಾವನ್ನಪ್ಪುತ್ತಿದ್ದು, ಕುಕ್ಕುಟೋದ್ಯಮಕ್ಕೂ ಹೊಡೆತ ಬಿದ್ದಿದೆ.
ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆ ಗ್ರಾಮದ ಕೋಳಿ ಫಾರಂ ಒಂದರಲ್ಲಿ ಹೆಚ್ಚಾದ ಬಿಸಿಲಿನ ತಾಪಕ್ಕೆ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಕೋಳಿಗಳು ಮೃತಪಟ್ಟಿವೆ. ಇನ್ನು ಬೂದಿಕೋಟೆ ಗ್ರಾಮದ ಕೋಳಿ ಫಾರಂ ಮುರುಗನ್ ಎಂಬುವರಿಗೆ ಸೇರಿದ್ದು, ಕಳೆದ ವರ್ಷಕ್ಕೆ ಬಿಸಿಲಿನ ತಾಪವನ್ನು ಹೋಲಿಕೆ ಮಾಡಿಕೊಂಡ್ರೆ ಈ ಬಾರಿ ಹೆಚ್ಚು ಬಿಸಿಲಿದ್ದು ತಾಪಮಾನಕ್ಕೆ ಹೊಂದಿಕೊಳ್ಳದ ಕೋಳಿಗಳು ಮೃತಪಟ್ಟಿದೆ. ಇನ್ನು ಕುಕ್ಕುಟೋದ್ಯಮವನ್ನೇ ನಂಬಿ ಜೀವನೋಪಾಯಕ್ಕಾಗಿ ಕೋಳಿ ಸಾಕಾಣಿಕೆ ಮಾಡಿಕೊಂಡಿದ್ದ ಮುರುಗನ್ ಕುಟುಂಬ ಕಂಗಾಲಾಗಿ ಹೋಗಿದೆ. ತೀವ್ರ ಶಾಖದ ಅಲೆ ಹಾಗೂ ಒಣಹವೆಯಿಂದಾಗಿ ಸಾಕು ಪ್ರಾಣಿಗಳಾದ ನಾಯಿ, ಬೆಕ್ಕು, ಕುರಿ, ಕೋಳಿ, ಪಕ್ಷಿಗಳ ಆರೋಗ್ಯದಲ್ಲೂ ಸಹ ಏರುಪೇರಾಗಿ ಸಾವನ್ನಪ್ಪುತ್ತಿರುವುದು ಕಂಡುಬರುತ್ತಿವೆ. ರಾಜ್ಯದಾದ್ಯಂತ ಬಿಸಿ ಗಾಳಿ ಕಾಣಿಸಿಕೊಂಡಿದ್ದು, ವರದಿ ಪ್ರಕಾರ ನಲವತ್ತರಿಂದ ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲಾಗಿದೆ. Satish, news TV, Kolar.
Sidlaghatta ತಾಲೂಕಿನ ಜಂಗಮಕೋಟೆ ರಸ್ತೆಯ ಹಿತ್ತಲಹಳ್ಳಿ ಗೇಟ್ ಬಳಿ ಇರುವ ಶಿಡ್ಲಘಟ್ಟ ನಗರಸಭೆಯ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿನ ಕಸದ ರಾಶಿಗೆ ಬೆಂಕಿ ಬಿದ್ದಿದ್ದು, ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಸಿಬ್ಬಂದಿಯು ಸತತ ಏಳು ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿ ಹರಸಾಹಸ ಪಟ್ಟು ಬೆಂಕಿಯನ್ನು ನಂದಿಸಿದ್ದಾರೆ.
ಶಿಡ್ಲಘಟ್ಟ ನಗರದಲ್ಲಿ ಸಂಗ್ರಹಿಸಿ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ದಾಸ್ತಾನು ಮಾಡಿದ್ದ ಕಸದ ರಾಶಿಯಲ್ಲಿ ಗುರುವಾರ ಬೆಳಗ್ಗೆ ಬೆಂಕಿ ಹಾಗೂ ಹೊಗೆ ಕಾಣಿಸಿಕೊಂಡಿದ್ದು, ಅಲ್ಲಿನ ಕಾವಲುಗಾರ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಠಾಣೆಗೆ ವಿಷಯ ಮುಟ್ಟಿಸಿದ್ದಾನೆ. ಶಿಡ್ಲಘಟ್ಟದಿಂದ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಿಂದಲೂ ತಲಾ ಒಂದು ಅಗ್ನಿಶಾಮಕ ವಾಹನ ಸ್ಥಳಕ್ಕೆ ತೆರಳಿ ಬೆಂಕಿಯನ್ನು ನಂದಿಸುವ ಕೆಲಸ ಮಾಡಿದ್ದಾರೆ. ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಚಿಕ್ಕಬಳ್ಳಾಪುರ ಹಾಗೂ ಶಿಡ್ಲಘಟ್ಟ ಠಾಣೆಯ ಎಂಟಕ್ಕೂ ಹೆಚ್ಚು ಸಿಬ್ಬಂದಿ ಸುಮಾರು ಏಳು ಗಂಟೆಗಳಿಗೂ ಹೆಚ್ಚು ಕಾಲ ಕಾರ್ಯಾಚರಣೆ ನಡೆಸಿ ಕಸದ ರಾಶಿಗೆ ಬಿದ್ದಿದ್ದ ಬೆಂಕಿಯನ್ನು ನಂದಿಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಿಂದ ಆಗಮಿಸಿದ್ದ ವಾಹನ ಹದಿನಾರು ಸಾವಿರ ಲೀಟರ್ ಸಾಮರ್ಥ್ಯದ್ದಾಗಿದ್ದರೆ ಶಿಡ್ಲಘಟ್ಟದು ನಾಲ್ಕು ಪಾಯಿಂಟ್ ಐದು ಸಾವಿರ ಲೀಟರ್ ನೀರಿನ ಸಾಮರ್ಥ್ಯದ್ದು. ಎರಡು ವಾಹನಗಳು ಸುಸ್ಥಿತಿಯಲ್ಲಿ ಇರದ ಕಾರಣ ಬೆಂಕಿ ನಂದಿಸಲು ಸಿಬ್ಬಂದಿ ಪರದಾಡುವಂತಾಯಿತು. ಶಿಡ್ಲಘಟ್ಟದ ಘನತ್ಯಾಜ್ಯ ಘಟಕವು ಅಗ್ನಿಶಾಮಕ ಠಾಣೆಗೆ ಕೂಗಳತೆ ದೂರದಲ್ಲಿದೆ. ಅಲ್ಲಿಂದ ಅಗ್ನಿಶಾಮಕ ಠಾಣಾ ವಾಹನ ತೆರಳಲು ಎರಡು ಮೂರು ನಿಮಿಷ ಸಾಕು. ಆದರೆ ಮುಕ್ಕಾಲು ಗಂಟೆ ನಂತರ ತೆರಳಿದ್ದು ಅಗ್ನಿಶಾಮಕ ಠಾಣೆ ಸಿಬ್ಬಂದಿಯ ನಿರ್ಲಕ್ಷ್ಯದ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಇದಿಷ್ಟೇ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಬೆಂಕಿ ಘಟನೆಗಳು ನಡೆದಾಗ ಅಗ್ನಿಶಾಮಕ ವಾಹನ ಸಕಾಲಕ್ಕೆ ಸ್ಥಳಕ್ಕೆ ತಲುಪುತ್ತಿಲ್ಲ, ಬಹಳ ತಡವಾಗಿ ತೆರಳುತ್ತಿದ್ದು ಬೆಂಕಿ ಕಾರಣದಿಂದ ಆಗುತ್ತಿರುವ ನಷ್ಟವನ್ನ ತಡೆಯುವಲ್ಲಿ ಅಗ್ನಿಶಾಮಕ ಠಾಣಾ ಸಿಬ್ಬಂದಿ ವಿಫಲರಾಗ್ತಿದ್ದಾರೆ ಎಂಬ ಕೂಗು ಕೇಳಿಬರುತ್ತಿದೆ. ಅಗ್ನಿಶಾಮಕ ಠಾಣಾಧಿಕಾರಿ ಕದ್ರಪ್ಪ, ಸಿಬ್ಬಂದಿ ಮುನಿಕೃಷ್ಣ, ಸಂದೀಪ್, ಅಶೋಕ್, ಸುರೇಶ್, ಉಮೇಶ್, ಚಿಕ್ಕಬಳ್ಳಾಪುರ ಠಾಣೆಯ ಅಸ್ಲಂ, ಉಲ್ಲಪ್ಪ ಗೌಡ ಇನ್ನಿತರರು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ರು. Veerapura Manjunath, E news T V, Sidlaghatta.
ರಾಜ್ಯ ಮಾತ್ರವಲ್ಲ, ಇಡೀ ದೇಶದಾದ್ಯಂತ ರಣ ಬಿಸಿಲಿಗೆ ಜನ ಕಂಗೆಟ್ಟಿದ್ದು, ಒಂದು ಸರಿಯಾದ ಮಳೆ ಬಂದು ಇಳೆ ತಂಪಾಗಲಿ ಎಂಬ ನಿರೀಕ್ಷೆಯ ನಡುವೆಯೇ ಹವಾಮಾನ ಇಲಾಖೆ ತಂಪು ಕೊಡುವ ಸುದ್ದಿಯೊಂದನ್ನ ನೀಡಿದೆ. ಭರಣಿ ಮಳೆ ರಾಜ್ಯಕ್ಕೆ ತಂಪೆರುವ ಮುನ್ಸೂಚನೆ ನೀಡುವ ಮೂಲಕ ಕೊಂಚ ಮಟ್ಟಿಗಾದ್ರೂ ಭೂಮಿ ತಂಪು ಕಾಣುವ ಬಗ್ಗೆ ಶುಭ ಸೂಚನೆ ನೀಡಿದೆ.
ಬಿಸಿಲಿನಿಂದ ಕಂಗೆಟ್ಟಿರುವ ಜನತೆಗೆ ಹವಾಮಾನ ಇಲಾಖೆ ಶುಭ ಸೂಚನೆ ನೀಡಿದೆ. ಮೇ ನಾಲ್ಕರ ಬಳಿಕ ಬೆಂಗಳೂರಿನಲ್ಲಿ ಮಳೆ ಆಗಲಿದ್ದು ವಾತಾವರಣ ತಂಪಾಗಲಿದೆ ಎಂದು ತಿಳಿಸಿದೆ. ಮೇ ಹದಿನೈದರವರೆಗೆ ರಾಜ್ಯದಲ್ಲಿ ಮಳೆಯ ಮುನ್ಸೂಚನೆ ನೀಡಲಾಗಿದ್ದು, ಮೇ ಮೊದಲ ವಾರ ಕೆಲವು ಜಿಲ್ಲೆಗಳಲ್ಲಿ ಮಳೆಯಾದರೆ ಎರಡನೇ ವಾರದಲ್ಲಿ ಮಳೆ ಮತ್ತಷ್ಟು ಹೆಚ್ಚಾಗಲಿದೆ. ಮೇ ಒಂದರಿಂದ ಮೇ ಏಳರವರೆಗೆ ಕೊಡಗು, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉಡುಪಿ ಘಾಟ್ಗಳು, ಬೆಳಗಾವಿ, ಧಾರವಾಡ, ಹಾವೇರಿ, ಶಿವಮೊಗ್ಗ ಮತ್ತು ಚಾಮರಾಜನಗರದಲ್ಲಿ ಚದುರಿದಂತೆ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ವರದಿಯಲ್ಲಿ ತಿಳಿಸಿದೆ. ಮೇ ಏಳರಿಂದ ಮೇ ಹದಿನೈದರವರೆಗೆ ಮೈಸೂರು, ಹಾಸನ, ಬೆಂಗಳೂರು, ರಾಮನಗರ, ಮಂಡ್ಯ, ಚಾಮರಾಜನಗರ, ತುಮಕೂರು, ಕೋಲಾರ, ಸಿಬಿಪುರ, ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ದಕ್ಷಿಣ ಕನ್ನಡ, ಉಡುಪಿ ಘಾಟ್ಗಳಲ್ಲಿ ವ್ಯಾಪಕ ಮಳೆಯಾಗಲಿದೆ. ಮುಂದಿನ ಎರಡು ದಿನಗಳಿಂದ ಕೊಡಗು ಮತ್ತು ಚಾಮರಾಜನಗರ ಮತ್ತು ನೀಲಗಿರಿಯಲ್ಲಿ ತುಂತುರು ಮಳೆ ಆರಂಭವಾಗಲಿದೆ. ಮೇ ಐದರ ನಂತರ ಬೆಂಗಳೂರಿನಲ್ಲಿ ಮಳೆಯಾಗುವುದು ಬಹುತೇಕ ಖಚಿತ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ರಾಜಧಾನಿ ಬೆಂಗಳೂರು ಈ ಬಾರಿ ಅತ್ಯಧಿಕ ತಾಪಮಾನ ಹೊಂದುವ ಮೂಲಕ ಜನ ಕಂಗೆಟ್ಟಿದ್ದಾರೆ. ಇಂದು ಬೆಂಗಳೂರು ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಹೊಂದಿದೆ. E news TV bureau, Chikkaballapur.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮತ್ತೆ ಮುಂದುವರಿಯುತ್ತದೆ.
Anu Coaching Center, Chikkaballapur conduct coaching for Navodaya, Sainik, Rashtriya Military School, Sathya Sai School, Alike. Since twenty years, exemplary results, every year fifteen to twenty students selected. Now start coaching for I C S E, C B S E, P U C, NEET, J E E.
Newton Integrated P U College Chikkaballapur. ದಾಖಲಾತಿಗಳು ಪ್ರಾರಂಭವಾಗಿದ್ದು ಸೈನ್ಸ್ ಪಿಸಿಎಂಬಿ, ಪಿಸಿಎಂಸಿಎಸ್ ಹಾಗೂ ಕಾಮರ್ಸ್ ಸಿಬಿಎಸಿಎಸ್. ಅತಿ ಕಡಿಮೆ ಶುಲ್ಕ ಮತ್ತು ಇಪ್ಪತ್ತು ವರ್ಷಗಳ ಅನುಭವವಿರುವ ಅಧ್ಯಾಪಕರು. ಸತತ ನಾಲ್ಕು ವರ್ಷಗಳಿಂದ ಶೇಕಡ ನೂರಕ್ಕೆ ನೂರರಷ್ಟು ಫಲಿತಾಂಶ ಪಡೆದಿದ್ದು ಜಿಲ್ಲೆ ಮತ್ತು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರುವ ಏಕೈಕ ಸಂಸ್ಥೆ. ಪ್ರತಿನಿತ್ಯ ಸಂಜೆ ಐದರಿಂದ ಏಳರವರೆಗೆ ನಿರಂತರ ಎಂಟು ತಿಂಗಳು ಜೆಇ, ನೀಟ್, ಸಿಇಟಿ ತರಗತಿಗಳನ್ನು ನಡೆಸುತ್ತಿದ್ದು, ಪ್ರಸ್ತುತ ವರ್ಷ ನೀಟ್ನಲ್ಲಿ ಉತ್ತಮ ಅಂಕ ಗಳಿಸಿ ಶಶಿಪ್ರಸಾದ್ ಮತ್ತು ಮೋನಿಕಾ ಸರ್ಕಾರಿ ವೈದ್ಯಕೀಯ ಸೀಟು ಪಡೆದಿದ್ದಾರೆ. ಹಿಂದೆ ನಿಮ್ಮ ಮಕ್ಕಳನ್ನ ಸೇರಿಸಿ.
ಈಗ ಒಂದು ನಾಲ್ಕು ವರ್ಷದ ಕೆಳಗೆ ನನ್ ಗ್ಯಾಸ್ ಟ್ರಬಲ್ ಶುರು ಆಗಿತ್ತು. ಹೊಟ್ಟೆ ನೋವ, ಎದೆ ನೋವ, ಮಸಲ್ಸ್ ನೋವ, ತಿಳ್ಕೊಳಕ್ ಹತ್ತಾರು ಪರೀಕ್ಷೆಗಳು. ಒಂದಿನ ಟಿವಿ ನೋಡ್ತಾ ಇದ್ದೆ.
ಹೊಟ್ಟೆಗೆ ಬರ್ತಕ್ಕಂಥ ನೂರೆಂಬತ್ತು ಸಮಸ್ಯೆಗಳಿಗೂ ರಾಮಬಾಣವಾಗಿ ಅಮೃತ ಬಿಂದು ಇದೆ.
ನಾನು ಅಮೃತ ಬಿಂದು ತಗೊಳಕ್ ಶುರು ಮಾಡಿದಾಗಿಂದ ಆರಾಮಾಗಿದ್ದೀನಿ.
ನಮ್ಮ ಐತಿಹಾಸಿಕ ನಂದಿಗಿರಿಧಾಮದ ನಾಡು, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ತವರೂರು ಇನ್ನಷ್ಟು ಸುಂದರವಾಗಲಿದೆ. ಹೇಗೆ ಅಂತೀರಾ? ಶ್ರೀ ನಂದಿನಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ರವರ ಮೂರನೇ ಶೋರೂಮ್ ಇದೀಗ ನಮ್ಮ ಚಿಕ್ಕಬಳ್ಳಾಪುರದ ಗಂಗಮ್ಮಗುಡಿ ರಸ್ತೆಯಲ್ಲಿ ಆರಂಭವಾಗಲಿದೆ. ಹಿಂದೆಂದೂ ಕಾಣದ ಲೇಟೆಸ್ಟ್ ಟ್ರೆಂಡ್ಸ್, ಹಲವಾರು ಡಿಸೈನ್ಸ್ ಮತ್ತು ಅದ್ಭುತ ಸಿಲ್ಕ್ ಸ್ಯಾರಿಗಳ ಕಲೆಕ್ಷನ್ ವಿಶಾಲವಾದ ಮೂರು ಮಹಡಿಗಳಲ್ಲಿ. ಇದು ಟ್ರೆಡಿಷನ್ ಮತ್ತು ಸ್ಟೈಲ್ನ ಪರ್ಫೆಕ್ಟ್ ಸಂಧಾನ.
Shri Nandini Silks, Gangammagudi Road, Chikkaballapur.
ನಾನು ಇರ್ತೀನಿ, ನೀವು ಬನ್ನಿ, ನಿಮ್ಮವ್ರನ್ನೆಲ್ಲ ಕರ್ಕೊಂಬನ್ನಿ. ಬರ್ತೀರಾ ತಾನೇ?
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಬೇಸಿಗೆಯ ಬಿರು ಬಿಸಿಲು ತಾಳಲಾರದಷ್ಟು ತಾಪಮಾನ ಏರಿಕೆಯಾಗುತ್ತಿದ್ದು, ದೇಹ ತಣಿಸಿಕೊಳ್ಳಲು ಮಕ್ಕಳು ಈಜಾಡಲು ಕೆರೆ, ಕುಂಟೆ, ಕೃಷಿ ಹೊಂಡಗಳಿಗೆ ತೆರಳುತ್ತಿದ್ದು ಅರಿವಿಲ್ಲದೆ ಸಾವನ್ನಪ್ಪುತ್ತಿದ್ದಾರೆ. ಪೋಷಕರೇ ಎಚ್ಚರ. ಬೇಸಿಗೆ ಕಾಲದಲ್ಲಿ ಕೆರೆ, ಕುಂಟೆ, ಕೃಷಿ ಹೊಂಡಗಳಲ್ಲಿ ಈಜಾಡಲು ಹೋಗಿ ಮಕ್ಕಳು, ಯುವಕರು ಸಾವನ್ನಪ್ಪುತ್ತಿರುವ ಸುದ್ದಿಗಳನ್ನು ಮಾಧ್ಯಮಗಳಲ್ಲಿ ಕೇಳುತ್ತಿದ್ದೇವೆ. ಈ ಬಾರಿ ಕಳೆದ ವರ್ಷಗಳಿಗೆ ಹೋಲಿಕೆ ಮಾಡಿದರೆ ವಿಪರೀತ ಬಿಸಿಲಿನ ತಾಪಮಾನ ಏರಿಕೆಯಾಗಿದೆ. ಬಾವಿಗಳಲ್ಲಿ ಈಗ ನೀರು ಇರುವುದು ಅಪರೂಪವಾದರೂ ಕೆಲವು ಕೆರೆ ಕುಂಟೆಗಳಲ್ಲಿ ನೀರಿದೆ. ಇನ್ನು ಹಳ್ಳಿ ಹಳ್ಳಿಯಲ್ಲೂ ಕೃಷಿ ಚಟುವಟಿಕೆಗಳಿಗಾಗಿ ತಮ್ಮ ಜಮೀನುಗಳಲ್ಲಿ ಕೃಷಿ ಹೊಂಡಗಳನ್ನು ನಿರ್ಮಿಸಿದ್ದು, ಇದರಲ್ಲಿ ಮನುಷ್ಯ ಇಳಿದ್ರೆ ಮೇಲೆ ಹತ್ತಿ ಬರಲು ಆಗದೆ ಸಾವನ್ನಪ್ಪುತ್ತಿರುವುದು ಸಾಮಾನ್ಯವಾಗಿದೆ. ಸ್ನೇಹಿತರ ಜೊತೆಗೂಡಿ ಈಜಾಡಲು ತೆರಳುವ ಮಕ್ಕಳಿಗೆ ಅಪಾಯದ ಅರಿವು ಇರುವುದಿಲ್ಲ. ಖುಷಿಯಲ್ಲಿ ಈಜಾಡಲು ಕೃಷಿ ಹೊಂಡಗಳಿಗೆ ಇಳಿದು ಅಪಾಯವನ್ನ ತಂದೊಡ್ಡಿಕೊಳ್ಳುತ್ತಿದ್ದಾರೆ. ಕಳೆದೆರಡು ದಿನಗಳ ಹಿಂದೆಯಷ್ಟೇ ಚಿಂತಾಮಣಿಯಲ್ಲಿ ಇಬ್ಬರು ಕೃಷಿ ಹೊಂಡದ ಪಾಲಾಗಿದ್ದರು. ಇಂತಹ ಪ್ರಕರಣಗಳು ಆಗಿಂದಾಗ್ಗೆ ವರದಿಯಾಗುತ್ತಿವೆ. ಕೆರೆ ಕುಂಟೆಗಳಲ್ಲಿ ಮಣ್ಣನ್ನು ಆಳವಾಗಿ ತೋಡಿರುವುದರಿಂದ ನೀರಿನ ಬುರದೆಯಲ್ಲಿ ಈಜಾಡಲು ಹೋಗಿ ಬುರದೆಯಲ್ಲಿ ಸಿಕ್ಕಿ ಹಾಕಿಕೊಂಡು ಹೊರಬರಲು ಸಾಧ್ಯವಾಗದೆ ತಮ್ಮ ಅಮೂಲ್ಯವಾದ ಜೀವ ಕಳೆದುಕೊಳ್ಳುತ್ತಿದ್ದಾರೆ. ಮತ್ತೊಂದೆಡೆ ಎಲ್ಲೆಂದರಲ್ಲಿ ಕೃಷಿ ಹೊಂಡಗಳಿದ್ದು, ಕೃಷಿ ಹೊಂಡದ ತುಂಬ ನೀರನ್ನು ರೈತರು ತುಂಬಿಸಿದ್ದು, ಇದು ಒಂದು ರೀತಿ ಚಿಕ್ಕ ಸ್ವಿಮ್ಮಿಂಗ್ ಪೂಲ್ ರೀತಿಯೇ ಇವೆ. ಆದ್ರೆ ಇದ್ರಷ್ಟು ಡೇಂಜರ್ ಮತ್ಯಾವುದೂ ಇಲ್ಲ.
ಯಾಕೆ ಅಂತೀರಾ? ಸುಮಾರು ಹತ್ತು ಅಡಿಗೂ ಹೆಚ್ಚು ಆಳದ ಹೊಂಡ ತೋಡಿರೋದ್ರಿಂದ ನೀರಿಗೆ ಇಳಿದ್ರೆ ಹೊರಬರುವುದು ಬಹಳ ಕಷ್ಟ. ಕೃಷಿ ಹೊಂಡದ ನೀರು ಭೂಮಿಗೆ ಇಂಗದಿರಲಿ ಎಂದು ಪ್ಲಾಸ್ಟಿಕ್ ಹೊದಿಕೆಯನ್ನು ಹಾಕಿರುತ್ತಾರೆ. ಈ ಹೊದಿಕೆ ಜಾರುವುದರಿಂದ ಹಗ್ಗದ ಸಹಾಯ ಸಿಕ್ಕಿದ್ರೂ ಕೂಡ ಪರಿಣತಿ ಬಲ್ಲ ಈಜು ಬಲ್ಲವರು ಕೂಡ ಹತ್ತಿ ಬರುವುದು ಬಹಳ ಕಷ್ಟ. ಹಾಗಾಗಿಯೇ ಈಜು ಬಲ್ಲವರು ಸಹ ಕೃಷಿ ಹೊಂಡಗಳಲ್ಲಿ ಈಜಾಡಲು ಹೋಗಿ ಸರಣಿಯಾಗಿ ಸಾವನ್ನಪ್ಪುತ್ತಿದ್ದಾರೆ. ಪೋಷಕರು ಮಕ್ಕಳಿಗೆ ಈ ಬಗ್ಗೆ ಜಾಗೃತಿ ಮೂಡಿಸಿ ಅಪಾಯದ ಬಗ್ಗೆ ಮನವರಿಕೆ ಮಾಡಬೇಕಾಗಿದೆ. ಇಲ್ಲವಾದರೆ ಅರಿವಿಲ್ಲದೆ ಮಕ್ಕಳು ಅಪಾಯಕ್ಕೆ ಸಿಲುಕುತ್ತಿದ್ದಾರೆ. ಮತ್ತೊಂದೆಡೆ ಕೃಷಿ ಹೊಂಡ ನಿರ್ಮಿಸಿರುವ ರೈತರು ಎಚ್ಚರ ವಹಿಸಿ ಯಾರು ಕೃಷಿ ಹೊಂಡದಲ್ಲಿ ಇಳಿಯಲು ಸಾಧ್ಯವಾಗದಂತೆ ನಿಯಮದ ಪ್ರಕಾರ ಫೆನ್ಸಿಂಗ್ ಹಾಕಬೇಕಿದೆ. ಅಲ್ಲದೆ ನಾಲ್ಕು ಮೂಲೆಗಳಿಂದ ಹಗ್ಗವನ್ನು ನೀರಿಗೆ ಇಳಿಬಿಡುವಂತಹ ಕೆಲಸವನ್ನು ಮಾಡಬೇಕೆಂಬುದು ಸಾರ್ವಜನಿಕರ ಆಗ್ರಹ. ನೀರಿಗಿಳಿಯುವ ಮುನ್ನ ಯೋಚಿಸಿ, ಎಚ್ಚರ ಎಚ್ಚರ. ENEWS TV bureau, Chikkaballapur.
Kunigal ಪಟ್ಟಣದ ನೂತನ ಶಿಲಾಮಯ ಶ್ರೀ ಪಾರ್ಶ್ವನಾಥ ತೀರ್ಥಂಕರ ಮಹಾವೀರ ಹಾಗೂ ಯಕ್ಷೆ ಪದ್ಮಾವತಿ ಅಮ್ಮನವರ ವೈಭವದ ಮಹಾರಥೋತ್ಸವ ಇಂದು ಯಶಸ್ವಿಯಾಗಿ ನೆರವೇರಿತು.
ತುಮಕೂರು ಜಿಲ್ಲೆ ಕುಣಿಗಲ್ನಲ್ಲಿ ನೂತನ ಶಿಲಾಮಯ ಶ್ರೀ ಪಾರ್ಶ್ವನಾಥ ಬಸದಿಯಿಂದ ಹೊರಟ ಮಹಾರಥೋತ್ಸವ ಸಂತೆ ಮೈದಾನ, ಕೋರ್ಟ್, ಬಿಎಂ ರಸ್ತೆಯಲ್ಲಿ ಸಾಗಿತು. ಈ ಭವ್ಯ ಮೆರವಣಿಗೆಯಲ್ಲಿ ಡೋಲು, ನಾದಸ್ವರ ವಾದನ, ಬ್ಯಾಂಡ್ ಸೆಟ್, ಕಾರ್ಕಳದ ಚಂಡೆವಾದ್ಯ, ಪಾರ್ಶ್ವಪದ್ಮ ಜೆಂಟ್ಸ್ ಸೆಟ್, ನೃತ್ಯಗಳು, ಕುಣಿತಗಳು, ಜಿನ್ ಭಜನಾ ಗೀತೆಗಳು, ಪಟಾಕಿಗಳ ಸಿಡಿತದ ಮೂಲಕ ರಾಜ್ಯ ಬೀದಿಗಳಲ್ಲಿ ಮೆರವಣಿಗೆಯಲ್ಲಿ ಸಾಗಿ ತಾಲೂಕು ಕಚೇರಿಯಿಂದ ವಾಪಸಾಗಿ ನೂತನ ಶಿಲಾಮಯ ಶ್ರೀ ಪಾರ್ಶ್ವನಾಥ ಜಿನ ಮಂದಿರ ತಲುಪಿತು. ಬೆಳ್ಳಿ ರಥದಲ್ಲಿ ಶ್ರೀ ಪಾರ್ಶ್ವನಾಥ ತೀರ್ಥಂಕರ, ಮಾತೆ ಪದ್ಮಾವತಿ ಅಮ್ಮನವರ ಮೂರ್ತಿಗಳು ಹಾಗೂ ಭಗವಾನ್ ಮಹಾವೀರರ ಭಾವಚಿತ್ರಗಳೊಂದಿಗೆ ಮೆರವಣಿಗೆ ನಡೆಸಲಾಯಿತು. ಈ ಭವ್ಯ ಮೆರವಣಿಗೆಯಲ್ಲಿ Kunigal Shri Parshvanatha Digambara Jain charitable trust, Shri Parshvanatha Tirthankara ಪಂಚಕಲ್ಯಾಣೋತ್ಸವ ಸಮಿತಿ, ಹುಲಿಕಲ್ ಮಾಯಾಸಂದ್ರದ ಜೈನ ಸಂಘ, ಸಂಕಿಘಟ್ಟದ ಜೈನ ಯುವಕ ಸಂಘ, ಸಂಕಿಘಟ್ಟದ ತ್ರಿಶಾಲ ಮಹಿಳಾ ಸಂಘ, ಹುಲಿಕಲ್ ಮಾಯಸಂದ್ರ ಶ್ರೀ ಅನಂತನಾಥ ಯುವಕ ಸಂಘ, ಶ್ರವಣಬೆಳಗೊಳದ ಯುವಕ ಮಂಡಲ ಹಾಗೂ ಶ್ರವಣಬೆಳಗೊಳದ ಮಹಿಳಾ ಮಂಡಳ, ಕುಣಿಗಲ್ನ ಸಚಿ ಮಹಿಳಾ ಸಂಘ, ಪಾಯಸಗರ ಸಂಘಗಳು ಭಾಗವಹಿಸಿದ್ದವು. ಕಾರ್ಯಕ್ರಮದ ನಂತರ ಒಕ್ಕುಳಿ ಉತ್ಸವ ನಡೆಯಿತು. ಕಾರ್ಯಕ್ರಮದಲ್ಲಿ doctor Vasanth Kumaraiah, B Mohan Kumar, G N Madan Kumar, A Santosh, K S Parshwanath, S J Jwalendra Kumar ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು. Thimmaiah, E news TV, Tumakuru.
Sidlaghatta ತಾಲೂಕಿನ ಮೇಲೂರು ಗ್ರಾಮದ ಪುರಾಣ ಪ್ರಸಿದ್ಧ ಗ್ರಾಮ ದೇವತೆ ಶ್ರೀ ಗಂಗಾದೇವಿಗೆ ತಂಬಿಟ್ಟು ದೀಪೋತ್ಸವವು ವಿಜೃಂಭಣೆಯಿಂದ ಗುರುವಾರ ನೆರವೇರಿತು.
ಶಿಡ್ಲಘಟ್ಟ ತಾಲೂಕು ಮೇಲೂರು ಗ್ರಾಮದಲ್ಲಿ ನೆಲೆಸಿರುವ ಮೇಲೂರು ಗ್ರಾಮದ ಗ್ರಾಮ ದೇವತೆಯೂ ಆದ ಶ್ರೀ ಗಂಗಾದೇವಿಗೆ ತಂಬಿಟ್ಟು ದೀಪಗಳನ್ನು ಬೆಳಗುವ ದೀಪೋತ್ಸವವು ಭಕ್ತಿ ಭಾವದಿಂದಲೂ ವಿಜೃಂಭಣೆಯಿಂದಲೂ ನೆರವೇರಿತು. ಬಗೆ ಬಗೆಯ ಬಣ್ಣದ ಹೂಗಳಿಂದ ದೇವಿಯ ಮೂರ್ತಿಯನ್ನು ಅಲಂಕರಿಸಿದ್ದು ಭಕ್ತರ ಮನಸೆಳೆಯಿತು. ಮಹಾಮಂಗಳಾರತಿ ಮಾಡಿ ತೀರ್ಥ ಪ್ರಸಾದವನ್ನು ವಿನಿಯೋಗಿಸಲಾಯಿತು. ಶಿಡ್ಲಘಟ್ಟ ನಗರದ ಕೋಟೆ ಹಾಗೂ ಕೆಕೆಪೇಟೆಯಲ್ಲಿನ ಭಕ್ತರು ಮೇಲೂರು ಹಾಗೂ ಮಳ್ಳೂರು ಗ್ರಾಮದಿಂದ ಹೆಣ್ಣು ಮಕ್ಕಳು ಹೂಗಳಿಂದ ಅಲಂಕರಿಸಿರುವ ತಂಬಿಟ್ಟಿನ ದೀಪಗಳನ್ನು ತಲೆಯ ಮೇಲೆ ಹೊತ್ತುಕೊಂಡು ಮೆರವಣಿಗೆಯಲ್ಲಿ ನಾದಸ್ವರ ಮೇಳ ವಾದ್ಯ ವೃಂದದೊಡನೆ ಆಗಮಿಸಿದ್ದು ಅಲ್ಲಿ ನೆರೆದಿದ್ದವರ ಗಮನ ಸೆಳೆಯಿತು. ಮಳ್ಳೂರಿನಿಂದ ಮತ್ತು ಶಿಡ್ಲಘಟ್ಟದಿಂದ ಆಗಮಿಸಿದ ತಂಬಿಟ್ಟು ದೀಪವನ್ನು ಹೊತ್ತ ಭಕ್ತರಿಗೆ ಮೇಲೂರಿನ ಗ್ರಾಮ ಪಂಚಾಯಿತಿ ವತಿಯಿಂದ ಸ್ವಾಗತವನ್ನು ಕೋರಿ ಮಜ್ಜಿಗೆ, ಪಾನಕ ಮತ್ತು ಹೆಸರು ಬೇಳೆ ನೀಡಿ ಸತ್ಕರಿಸಿದ್ರು. ಭಕ್ತಿಭಾವದಿಂದ ತಂಬಿಟ್ಟು ದೀಪವನ್ನು ಬೆಳಗಿ ಇಷ್ಟಾರ್ಥಗಳು ಈಡೇರಲೆಂದು ತಾಯಿಗೆ ಕೈ ಮುಗಿದು ಪ್ರಾರ್ಥಿಸಿದ್ರು. Veerapura Manjunath, E news TV, Sidlaghatta.
ಗೋಮಾಳ ಜಮೀನುಗಳಲ್ಲಿ ಕಲ್ಲು ಗಣಿಗಾರಿಕೆಗೆ ಅನುಮತಿ ನೀಡದೆ ಗೋಮಾಳ ಜಮೀನನ್ನು ಸರ್ವೆ ಮಾಡಿಸಿ ಉಳಿಸಬೇಕೆಂದು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ತಹಸೀಲ್ದಾರ್ ಎನ್ ಮನೀಷಾ ಅವರಿಗೆ ಮನವಿ ಪತ್ರ ನೀಡಿದರು.
ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆರ್ ನರಸಿಂಹಗೌಡ ಮಾತನಾಡಿ, ಗುಡಿಬಂಡೆ ತಾಲೂಕಿನ ಸೋಮೇನಹಳ್ಳಿ ಹೋಬಳಿ ವ್ಯಾಪ್ತಿಯ ಜಂಬಿಗೆ ಮರದಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತೊಂಬತ್ತು ಮತ್ತು ನೂರ ಮೂವತ್ತರಲ್ಲಿ ಸುಮಾರು ನೂರು ಎಕರೆ ಗೋಮಾಳ ಜಮೀನಿದ್ದು, ಇತ್ತೀಚೆಗೆ ಕೆಲ ರಾಜಕೀಯ ವ್ಯಕ್ತಿಗಳು ಗೋಮಾಳ ಜಮೀನುಗಳಲ್ಲಿ ಕಲ್ಲು ಗಣಿಗಾರಿಕೆ ಮಾಡಲು ಅರ್ಜಿಗಳನ್ನು ಸಲ್ಲಿಸುತ್ತಿದ್ದು, ಜೊತೆಗೆ ಅನೇಕ ವರ್ಷಗಳಿಂದ ಜಂಬಿಗೆ ಮರದಹಳ್ಳಿ ಗ್ರಾಮದ ಪಕ್ಕದಲ್ಲಿರುವ ನೀರಿನ ಕುಂಟೆಯನ್ನು ಸಹ ಮುಚ್ಚಿ ಸಮತಟ್ಟು ಮಾಡಲು ಮುಂದಾಗಿದ್ದಾರೆ. ಇದರಿಂದ ಗ್ರಾಮಸ್ಥರಿಗೆ, ಜಾನುವಾರುಗಳಿಗೆ ತುಂಬಾ ತೊಂದರೆ ಆಗ್ತಿದ್ದು, ಈಗಾಗಲೇ ಈ ಹಿಂದೆ ಇದ್ದ ತಹಸೀಲ್ದಾರ್ಗೆ ಎರಡು ಬಾರಿ ಮನವಿ ಪತ್ರ ನೀಡಿದ್ದೇವೆ, ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಮತ್ತೊಮ್ಮೆ ಮನವಿ ಪತ್ರ ನೀಡುತ್ತಿದ್ದು, ಕೂಡಲೇ ಗೋಮಾಳ ಜಮೀನನ್ನು ಸರ್ವೆ ಮಾಡಿಸಬೇಕು ಹಾಗೂ ಅರಣ್ಯ ಇಲಾಖೆಯಿಂದ ಗೋಮಾಳ ಜಮೀನಿಗೆ ಫೆನ್ಸಿಂಗ್ ಹಾಕಿ ಜಮೀನು ಉಳಿಸಿ ಅರಣ್ಯೀಕರಣ ಮಾಡಿ ಸ್ಥಳೀಯ ಜಾನುವಾರುಗಳ ಮೇವಿಗೆ ಅನುಕೂಲ ಮಾಡಿಕೊಡಬೇಕೆಂದು ಮನವಿ ಪತ್ರ ನೀಡಿದರು. ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹವನ್ನು ನಮ್ಮ ಸಂಘಟನೆಯ ವತಿಯಿಂದ ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡಿದರು.
ತಾಲೂಕು ಆಡಳಿತಕ್ಕೆ ನಾನು ಕೈ ಮುಗಿದು ಮನವಿಯನ್ನು ಮಾಡ್ತೇನೆ. ಆ ನೂರು ಎಕರೆ ಜಾಗದಲ್ಲಿ ಒಂದು ಕಿರು ಅರಣ್ಯ ಅಂತ ಹೇಳಿ ಒಂದು ಅಭಿವೃದ್ಧಿ ಪಡಿಸಿ ಅದನ್ನ ಒಳ್ಳೆಯ ಒಂದು ಹಸಿರು ಸಮೃದ್ಧಿಯಾದಂಥ ಒಂದು ತಾಣವಾಗಿ ಮಾಡಬೇಕು ಅಂತ ಹೇಳಿ ನಾನು ಆಗ್ರಹವನ್ನು ಪಡಿಸ್ತಾ ಇದ್ದೀನಿ.
ಅದೇ ಕುಂಟೆಯಲ್ಲಿ ಇವಾಗ ಬೇರೆ ಸಾಮಾನ್ಯವಾಗಿ ಎಲ್ಲ ಕಡೆ ನೋಡಬೇಕು ಅಂದ್ರೆ ಇದುವರೆಗೂ ಈ ಥರ ಆಗಿರೋದು ಇದೇ ನಮ್ಗೆ ಕಷ್ಟ ಅನಿಸುತ್ತೆ. ಕುಂಟೆಯಲ್ಲಿ ಮಣ್ಣು ತೆಗೆದು ಆಚೆ ಹಾಕ್ತಾರೆ, ಕುಂಟೆ ಆಳ ಬರಲಿ ಅಂತ. ಇಲ್ಲಿ ನಮ್ಮೂರ ಹತ್ರ ಇದಾಗುತ್ತೆ, ಆಚೆ ಕಡೆಯಿಂದ ಮಣ್ಣು ತಂದು ಕುಂಟೆ ಮುಚ್ಚುತ್ತಾ ಇದ್ದಾರೆ. ಅದು ಯಾಕು ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲ ಜನರಿಗೆ ತೊಂದರೆ ಕೊಡಬೇಕು ಅಂತಲೋ ಇಲ್ಲ ಅವ್ರ ಉದ್ದೇಶದಲ್ಲಿ ಏನಿದೆಯೋ ಗೊತ್ತಾಗ್ತಾ ಇಲ್ಲ. ಅದನ್ನು ದಯವಿಟ್ಟು ನೂರ ಇಪ್ಪ ಜಂಬಿಗೆ ಮರದಲ್ಲಿ ಸರ್ವೆ ನಂಬರ್ ನೂರ ಇಪ್ಪತ್ತೊಂಬತ್ತು ಮತ್ತು
ಈ ಸಂದರ್ಭದಲ್ಲಿ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ಜಿಲ್ಲಾಧ್ಯಕ್ಷ ವಕೀಲ ಪ್ರದೀಪ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಜಿಎನ್ ಶ್ರೀನಿವಾಸ್ ನಾಯ್ಡು, ತಾಲೂಕು ಉಪಾಧ್ಯಕ್ಷ ಪ್ರೆಸ್ ಸುಬ್ರಾಯಪ್ಪ, ಸದಸ್ಯ ಶ್ರೀನಿವಾಸ್ ಗಾಂಧಿ, ಜಂಬಿಗೆ ಮರದಹಳ್ಳಿ ಗ್ರಾಮಸ್ಥರು ಸೇರಿದಂತೆ ಇತರರು ಭಾಗವಹಿಸಿದರು. B Manjunath, E news T V, Gudibande.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮತ್ತೆ ಮುಂದುವರಿಯುತ್ತದೆ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಓಡ್ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ? ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ಜೈನ್ ಮಿಷನ್ ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, ಚಿಕ್ಕಬಳ್ಳಾಪುರ. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ zero eight one five six two nine five one zero eight. ತುರ್ತು ಸಹಾಯವಾಣಿ six three six double four six double four seven zero.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನ್ ಅಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗೆ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿ.
ಮಾಲೂರು ತಾಲೂಕಿನ ಹುಂಗೇನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ರೂಪಾ ಸಿದ್ದರಾಜ್ ಅವಿರೋಧವಾಗಿ ಆಯ್ಕೆಯಾದರು. ಈ ಹಿಂದೆ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ತೆರವಾದ ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ರೂಪಾ ಸಿದ್ದರಾಜ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಉಪಾಧ್ಯಕ್ಷೆಯಾಗಿ ರೂಪಾ ಸಿದ್ದರಾಜ್ ಆಯ್ಕೆಯಾಗುವುದಾಗಿ ಚುನಾವಣಾ ಅಧಿಕಾರಿ ಚಂದ್ರಕಲಾ ಘೋಷಣೆ ಮಾಡಿದರು. ನೂತನ ಉಪಾಧ್ಯಕ್ಷ ರೂಪಾ ಸಿದ್ದರಾಜ್ ಮಾತನಾಡಿ, ಶಾಸಕ ಕೆವೈ ನಂಜೇಗೌಡ ಸಹಕಾರ ಹಾಗೂ ಎಲ್ಲ ಸದಸ್ಯರು ಮುಖಂಡರ ಬೆಂಬಲದಲ್ಲಿ ಉಪಾಧ್ಯಕ್ಷೆಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಹುಂಗೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಕುಡಿಯುವ ನೀರು, ಚರಂಡಿ ಸ್ವಚ್ಛತೆ, ವಿದ್ಯುತ್ ದೀಪ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾರಾಯಣ ರೆಡ್ಡಿ, ಪಿಡಿಒ ಅಲಿಖಾನ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಬಿಸಿ ತಾಪಕ್ಕೆ ಸಾವಿರಾರು ಕೋಳಿಗಳ ಮಾರಣ ಹೋಮ, ಸಂಕಷ್ಟಕ್ಕೆ ಸಿಲುಕಿದ ಪೌಲ್ಟ್ರಿ ಫಾರ್ಮ್ನ ಮಾಲೀಕ. ನಗರಸಭೆ ತ್ಯಾಜ್ಯ ಘಟಕಕ್ಕೆ ಬೆಂಕಿ, ಧಗ ಧಗಿಸಿ ಉರಿದ ಬೆಂಕಿ. ಬೆಂಕಿ ನಂದಿಸಲು ಏಳು ತಾಸು ಹರಸಾಹಸ ಪಟ್ಟ ಅಗ್ನಿಶಾಮಕ ಸಿಬ್ಬಂದಿ. ರಣ ರಣ ಬಿಸಿಲಿಗೆ ಹೈರಾಣಾದ ಜನ, ಭರಣಿ ಮಳೆಯತ್ತ ಎಲ್ಲರ ಚಿತ್ತ, ಹವಾಮಾನ ಇಲಾಖೆಯಿಂದ ಶುಭ ಸುದ್ದಿ. ಕೃಷಿ ಹೊಂಡಗಳಲ್ಲಿ ಈಜಾಡಲು ಹೋಗಿ ಪ್ರಾಣ ಕಳೆದುಕೊಳ್ಳುತ್ತಿರುವ ಮಕ್ಕಳು, ಪೋಷಕರೇ ನಿಮ್ಮ ಮಕ್ಕಳ ಬಗ್ಗೆ ಇರಲಿ ಎಚ್ಚರ.
ದಿನನಿತ್ಯದ ವೈಭವೀಕರಣವಿಲ್ಲದ ನೈಜ ಸುದ್ದಿಗಳಿಗಾಗಿ ತಪ್ಪದೇ ವೀಕ್ಷಿಸಿ ENEWS TV.